ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಒಂದು ಕ್ಷಣ ಬರುತ್ತೆ. ಆ ಕ್ಷಣದಲ್ಲಿ ಇಡೀ ಪ್ರಪಂಚವೇ ಅವನ ವಿರುದ್ಧ ಇದೆಯೇನೋ ಅಂತ ಅನ್ಸಕ್ಕೆ ಶುರುವಾಗಿರುತ್ತೆ. ಇವಾಗ ಯಾಕೆ ನಾನು ಈ ವಿಷಯ ಹೇಳ್ತಾ ಇದ್ದೀನಪ್ಪ ಅಂದರೆ, ಇವತ್ತು ನಾನು ಮಾತಾಡೋಕೆ ಹೊರಟಿರುವಂಥ ಒಂದು ಸಾಮ್ರಾಜ್ಯದಲ್ಲಿ ಬರೋ ಒಬ್ಬ ರಾಜ ಇದೇ ರೀತಿಯಾದಂತಹ ಸಂಕಷ್ಟವನ್ನು ಎದುರಿಸಬೇಕಾಗತ್ತೆ. ಆ ರಾಜನಿಗೆ ಅವನ ಜೀವನದಲ್ಲಿ ಬಂದಂತಹ ಒಂದು ಕ್ಷಣದಲ್ಲಿ ಅವನ ಸುತ್ತಮುತ್ತ ಇದ್ದವರೆಲ್ಲರೂ ಅವನ ಶತ್ರುಗಳಾಗಿರ್ತಾರೆ. ಅವನು ಯಾರೋ ಒಬ್ಬರು ತನಗೆ ಸಹಾಯ ಮಾಡ್ಬೋದು ಅಂತ ಬಯಸಿ ಹೋಗಿದ್ರೂ ಅವರು ಅವನಿಗೆ ಸಹಾಯ ಮಾಡೋದಿಲ್ಲ. ಅಷ್ಟಕ್ಕೂ ಅಂಥ ದೊಡ್ಡ ಸಂಕಷ್ಟನ ಎದುರಿಸಬೇಕಾದಂತಹ ರಾಜ ಆದರೂ ಯಾರು? ಅವನಿಗೆ ಬಂದಂತಹ ಸಂಕಷ್ಟ ಆದರೂ ಏನು? ಆ ಸಾಮ್ರಾಜ್ಯ ಆದರೂ ಯಾವುದು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರನ ನಾವಿವತ್ತು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ವಿಡಿಯೋನ ಪೂರ್ತಿ ನೋಡಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನನಗೆ ಇನ್ನೂ ಹೆಚ್ಚು ವಿಡಿಯೋ ಮಾಡೋದಕ್ಕೆ ಪ್ರೋತ್ಸಾಹನ ಕೊಡುತ್ತೆ. ಕ್ರಿಸ್ತಶಕ ಏಳ್ನೂರ ತೊಂಬತ್ಮೂರರಲ್ಲಿ ರಾಷ್ಟ್ರಕೂಟ ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡ್ತಾ ಇದ್ದಂತಹ ಧ್ರುವ ಮರಣ ಹೊಂದಿದಾಗ ಅವನ ನಂತರ ಅವನ ಮಗ ಮೂರನೇ ಗೋವಿಂದ ಪಟ್ಟಕ್ಕೆ ಬರ್ತಾನೆ. ಮೂರನೇ ಗೋವಿಂದ ಅಧಿಕಾರಕ್ಕೆ ಬಂದ ಕೂಡಲೇ ಸ್ತಂಭ ಪ್ರತಿಭಟಿಸೋಕೆ ಶುರು ಮಾಡ್ತಾನೆ. ಯಾಕೆಂದರೆ ಸ್ತಂಭ ಮೂರನೇ ಗೋವಿಂದನ ಅಣ್ಣ. ಅಣ್ಣ ಇರುವಾಗಲೇ ತಮ್ಮನಿಗೆ ಪಟ್ಟ ಕಟ್ಟಿದ್ದು ಸ್ತಂಭನ ಸಿಟ್ಟಿಗೆ ಕಾರಣ ಆಗುತ್ತೆ. ಹೀಗಾಗಿ ಸ್ತಂಭ ಸಿಂಹಾಸನವನ್ನು ವಶಪಡಿಸ್ಕೋಬೇಕು ಅಂತ ಪ್ರತಿಭಟಿಸೋಕೆ ಶುರು ಮಾಡ್ತಾನೆ. ಆ ಸಂದರ್ಭದಲ್ಲಿ ಸ್ತಂಭನಿಗೆ ಪಲ್ಲವ, ಪಾಂಡ್ಯ, ಚೇರ, ಚೋಳ, ವೆಂಗಿ, ಚಾಳುಕ್ಯ, ಗಂಗಾ ಹೀಗೆ ಮುಂತಾದ ಹನ್ನೆರಡು ರಾಜರು ಸ್ತಂಭನ ಬೆಂಬಲಕ್ಕೆ ನಿಲ್ತಾರೆ. ಮೂರನೇ ಗೋವಿಂದ ಸ್ತಂಭನನ್ನ ಸೆದೆಬಡಿಯಲು ತನ್ನ ಸಹಾಯಕ್ಕೆ ಬರಬಹುದು ಅನ್ನೋ ಭರವಸೆಯಿಂದ ಆ ಸಂದರ್ಭದಲ್ಲಿ ಬಂಧನದಲ್ಲಿದ್ದಂತಹ ಗಂಗರ ರಾಜ ಶಿವಮಾರನನ್ನ ಬಿಡುಗಡೆ ಮಾಡ್ತಾನೆ. ಆದರೆ ಶಿವಮಾರ ಗೋವಿಂದನಿಗೆ ಕೃತಜ್ಞನಾಗುವುದಕ್ಕೆ ಬದಲಾಗಿ ಸ್ತಂಭನೊಂದಿಗೆ ಸೇರ್ಕೋತಾನೆ. ಆ ಸಂದರ್ಭದಲ್ಲಿ ಯಾರನ್ನೇ ಕೇಳಿದ್ರೂ ಸ್ತಂಭ ಜೈಶಾಲಿ ಆಗ್ತಾನೆ ಅಂತಾನೆ ಹೇಳ್ತಾ ಇದ್ರು. ಆದರೆ ಅಲ್ಲಾಗಿದ್ದೇ ಬೇರೆ. ಅವನು ಸುತ್ತಮುತ್ತ ಇದ್ದವರೆಲ್ಲ ಅವನ ಶತ್ರುಗಳಾಗಿದ್ರು ಕೂಡ ಮೂರನೇ ಗೋವಿಂದ ಧೈರ್ಯಗೆಡ್ಲಿಲ್ಲ. ಮೂರನೇ ಗೋವಿಂದ ಸ್ತಂಭನ ಮೇಲೆರಗಿ ಅವನನ್ನು ಸೋಲಿಸಿ ಸೆರೆ ಹಿಡಿತಾನೆ. ಆದರೆ ಅಣ್ಣ ಅನ್ನೋ ಕಾರಣಕ್ಕಾಗಿ ಸ್ತಂಭನನ್ನ ಕ್ಷಮಿಸಿ ಗಂಗವಾಡಿಗೆ ರಾಜ್ಯಪಾಲನಾಗಿ ನೇಮಿಸ್ತಾನೆ. ಹೀಗೆ ಸ್ತಂಭನನ್ನ ಕ್ಷಮಿಸಿ ಗಂಗವಾಡಿಗೆ ರಾಜ್ಯಪಾಲನಾಗಿ ನೇಮಿಸಾದ್ಮೇಲೆ ಮೂರನೇ ಗೋವಿಂದನಿಗೆ ಸಹಾಯ ಮಾಡಲು ನಿರಾಕರಿಸಿ ಸ್ತಂಭನಿಗೆ ಬೆಂಬಲ ನೀಡಿದ್ದಂತಹ ಶಿವಮಾರನನ್ನ ಶಿಕ್ಷಿಸಲು ಮುಂದಾಗ್ತಾನೆ. ಶಿವಮಾರ ಸ್ವರಾಜ್ಯವನ್ನ ಮರಳಿ ಪಡಿಬೇಕು ಅನ್ನೋ ಉದ್ದೇಶದಿಂದ ಗೋವಿಂದನನ್ನ ತ್ಯಜಿಸಿ ಸ್ತಂಭನನ್ನ ಸೇರ್ಕೋತಾನೆ. ಗೋವಿಂದ ಶಿವಮಾರನನ್ನ ಸೋಲಿಸಿ ಅವನನ್ನ ಪುನಃ ಕಾರಾಗೃಹಕ್ಕೆ ತಳ್ತಾನೆ. ಹಾಗೆ ಪಾಂಡ್ಯ ಚೇರರು ಸೋತು ಕಪ್ಪ ಕಾಣಿಕೆಯನ್ನ ಕೊಡ್ತಾರೆ. ಹೀಗೆ ಗಂಗವಾಡಿಯನ್ನ ಜಯಿಸಿದ ನಂತರ ಮೂರನೇ ಗೋವಿಂದ ನೊಳುಂಬವಾಡಿಯ ಚಾರುಪೋನನನ್ನ ಸೋಲಿಸ್ತಾನೆ.
ಗೋವಿಂದನ ಪರಾಕ್ರಮವನ್ನು ಅರಿತಂತಹ ಚಾರು ತಾನಾಗಿಯೇ ಬಂದು ಮೂರನೇ ಗೋವಿಂದನಿಗೆ ಶರಣಾಗ್ತಾನೆ. ಸ್ತಂಭನಿಗೆ ಬೆಂಬಲವಾಗಿ ನಿಂತಹ ಕಂಚಿಯ ಪಲ್ಲವರ ದೊರೆ ದಂತಿವರ್ಮನನ್ನ ಸೋಲಿಸ್ತಾನೆ. ಕ್ರಿಸ್ತಶಕ ಏಳ್ನೂರ ತೊಂಬತ್ತಾರರ ಒಳಗೆ ತನ್ನ ವಿರುದ್ಧ ನಿಂತವರನ್ನೆಲ್ಲ ಸೆದೆಬಡೆದು ಮೂರನೇ ಗೋವಿಂದ ದಕ್ಷಿಣ ಪಥದ ಏಕೈಕ ಪ್ರಭು ಆಗ್ತಾನೆ. ಮೂರನೇ ಗೋವಿಂದ ತಂದೆಯಂತೆಯೇ ಭರತೇಶ್ವರನಾಗಬೇಕು ಅನ್ನೋ ಹಂಬಲದಿಂದ ಕ್ರಿಸ್ತಶಕ ಏಳ್ನೂರ ತೊಂಬತ್ತಾರರಲ್ಲಿ ಉತ್ತರ ಭಾರತದ ಕಡೆಗೆ ದಂಡಯಾತ್ರೆಯನ್ನ ಕೈಗೊಳ್ತಾನೆ. ಆ ಸಂದರ್ಭದಲ್ಲಿ ಉತ್ತರ ಭಾರತ ಅರಾಜಕತೆಯ ಬೀಡಾಗಿತ್ತು. ಮೂರನೇ ಗೋವಿಂದನ ತಂದೆಯಿಂದ ಸೋತ ಪ್ರತಿಹಾರರು ಮತ್ತು ಪಾಲರು ತಮ್ಮ ಬಲವನ್ನ ಹೆಚ್ಚಿಸಿಕೊಂಡು ಪುನಃ ಕಾದಾಟದಲ್ಲಿರ್ತಾರೆ. ಅವರಿಬ್ಬರು ಕನೌಜಿನ ರಾಜ್ಯವನ್ನ ತಮ್ಮ ಹತೋಟಿಗೆ ತಗೋಬೇಕು ಅಂತ ಪರಸ್ಪರ ಕಾದಾಡ್ತಿದ್ದಂತಹ ಕಾಲ್ಘಟ್ಟ ಅದು. ಬಂಗಾಳದ ಪಾಲರಾಜ ಧರ್ಮಪಾಲನೂ ಸಹ ಕನೌಜಿನ ಚಕ್ರಾಯುಧನನ್ನ ತನ್ನ ಪ್ರತಿನಿಧಿಯಾಗಿ ಸಿಂಹಾಸನಕ್ಕೆ ತಂದು ಕನೌಜನ್ನ ತನ್ನ ಪ್ರಭುತ್ವದಲ್ಲಿ ಇಟ್ಕೊಂಡಿರ್ತಾನೆ. ಇದನ್ನು ಸಹಿಸದ ಪ್ರತಿಹಾರರ ರಾಜ ವತ್ಸರಾಜ ಉತ್ತರಾಧಿಕಾರಿಯಾಗಿದ್ದಂತಹ ಎರಡನೇ ನಾಗಭಟ್ಟನನ್ನ ಕನೌಜನನ್ನ ಮುತ್ತಿ ಚಕ್ರಾಯುಧನನ್ನ ಸೋಲಿಸಿ ಅಲ್ಲಿಂದ ಪಾಲ ಸೈನ್ಯವನ್ನ ಓಡಿಸ್ತಾನೆ. ಇಂತಹ ಸಂದಿಗ್ಧ ಸ್ಥಿತಿಯಲ್ಲಿ ಮೂರನೇ ಗೋವಿಂದ ಕನೌಜಿನತ್ತ ಮುಂದುವರಿತಾನೆ. ಮಾಳ್ವಾ ರಕ್ಷಣೆಗಾಗಿ ಈಗ ರಾಷ್ಟ್ರಕೂಟರ ಸೈನ್ಯವು ಸೋದರ ಇಂದ್ರನ ನೇತೃತ್ವದಲ್ಲಿ ವಿಂಧ್ಯ ಪರ್ವತ ಮಾರ್ಗಗಳ ಮೂಲಕ ಹೊರಟಿತ್ತು. ಮಧ್ಯ ಭಾರತದಲ್ಲಿ ಸಣ್ಣ ಪುಟ್ಟ ರಾಜ್ಯಗಳು ದಂಗೆ ಏಳುವ ಸಾಧ್ಯತೆ ಇತ್ತು. ಹೀಗಾಗಿ ಕ್ರಮ ಕೈಗೊಳ್ಳಲು ಅಲ್ಲಲ್ಲಿ ಹಲವಾರು ಸೈನ್ಯ ವಿಭಾಗಗಳನ್ನು ಇಡ್ತಾನೆ. ತನ್ನ ದಳಪತಿಗಳಿಗೆ ಕೋಸಲ, ವೆಂಗಿ ಮತ್ತು ಮಾಳ್ವಾ ರಾಜ್ಯಗಳನ್ನು ಸೋಲಿಸಲು ಆದೇಶವನ್ನು ಕೊಡ್ತಾನೆ. ಬುಂದೇಲ್ಖಂಡದಲ್ಲಿ ನಡೆದಂತಹ ಭೀಕರ ಕದನದಲ್ಲಿ ನಾಗಾಭಟ್ಟನು ಸೋತು ರಾಜಪುಟ್ಟಣಕ್ಕೆ ಓಡಿ ಹೋಗ್ತಾನೆ. ಮೂರನೇ ಗೋವಿಂದನಂತಹ ಅಪ್ರತಿಮ ವೀರನೊಂದಿಗೆ ಹೋರಾಟಕ್ಕೆ ನಿಂತರೆ ಪ್ರಾಣಕ್ಕೆ ಸಂಚಕಾರವೆಂದು ಅರಿತಂತಹ ಚಕ್ರಾಯುಧ ಮೂರನೇ ಗೋವಿಂದನಿಗೆ ಶರಣಾಗ್ತಾನೆ. ಧರ್ಮಪಾಲನೂ ಸಹ ಸೋತು ರಾಷ್ಟ್ರಕೂಟರ ಪ್ರಭುತ್ವಕ್ಕೆ ಒಳಗಾಗ್ತಾನೆ. ಮೂರನೇ ಗೋವಿಂದ ಹಿಮಾಚಲದ ತಪ್ಪಲಿನವರೆಗೂ ತನ್ನ ವಿಜಯವನ್ನ ಮುಂದುವರಿಸಿಕೊಂಡೇ ಹೋಗ್ತಾನೆ. ಅಮೋಘ ವರ್ಷನ ಸಾಂಜನಾ ಶಾಸನವು ಈ ದಿಗ್ವಿಜಯವನ್ನ ಕುರಿತು ಹೀಗೆ ವರ್ಣಿಸುತ್ತದೆ. ಗೋವಿಂದನ ಸೈನ್ಯ ಹಿಮಾಲಯದ ಜರಿಗಳಲ್ಲಿ ಹರಿಯುತ್ತಿದ್ದ ತಣ್ಣನೆಯ ನೀರನ್ನು ಕುಡಿತಿದ್ದವು. ಅವನ ಯುದ್ಧದ ಮದಗಜಗಳು ಗಂಗಾ ನದಿಯಲ್ಲಿ ಮಿಂದವು, ಪವಿತ್ರ ತೀರ್ಥವನ್ನು ಸೇವಿಸಿದ್ದವು ಮತ್ತು ಅವನ ರಣಘೋಷಣೆಗಳು ಹಿಮಾಲಯದ ಗಿರಿಕಂದರಗಳಲ್ಲಿ ಮರುಧ್ವನಿಗೊಟ್ಟವು. ದಾಯಾದಿ ಕಲಹದಲ್ಲಿ ಸ್ತಂಭನ ಪಕ್ಷ ವಹಿಸಿದಂತಹ ವೆಂಗಿ ಚಾಳುಕ್ಯರ ದೊರೆ ನಾಲ್ಕನೇ ವಿಷ್ಣುವರ್ಧನನ್ನ ಸೋಲಿಸಿ ಅವರಿಂದ ಅಪಾರ ಕಪ್ಪ ಕಾಣಿಕೆಯನ್ನ ಪಡೆದುಕೊಂಡು ತನ್ನ ಸಾಮಂತನಾಗಿ ಮಾಡಿಕೊಂಡಿದ್ದ.
ಹೀಗೆ ಉತ್ತರ ಭಾರತದಲ್ಲಿ ದಿಗ್ವಿಜಯಗಳನ್ನು ಕೈಗೊಳ್ತಾ ಮೂರನೇ ಗೋವಿಂದ ರಾಜಧಾನಿಯಿಂದ ದೀರ್ಘಕಾಲ ಹೊರಗುಳಿದ ಕಾರಣದಿಂದಾಗಿ ದಕ್ಷಿಣದಲ್ಲಿ ಗಂಗಾ, ಪಲ್ಲವ, ಪಾಂಡ್ಯ ಮತ್ತು ಕೇರಳದ ರಾಜರು ಸೇರಿ ಅವನ ವಿರುದ್ಧ ಒಂದು ಒಕ್ಕೂಟವನ್ನು ರಚಿಸಿದ್ರು. ಅವರು ತಮ್ಮ ಬಲವನ್ನು ಹೆಚ್ಚಿಸಿಕೊಂಡು ರಾಷ್ಟ್ರಕೂಟರ ಪ್ರಾಂತ್ಯಗಳನ್ನು ಆಕ್ರಮಿಸಿದರು. ಕ್ರಿಸ್ತಶಕ ಎಂಟುನೂರ ಮೂರರಲ್ಲಿ ತುಂಗಭದ್ರಾ ನದಿ ತೀರದಲ್ಲಿ ಮೂರನೇ ಗೋವಿಂದ ಅವರ ಒಕ್ಕೂಟದ ಸೈನ್ಯವನ್ನ ಸೋಲಿಸ್ತಾನೆ. ಕಂಚಿಯನ್ನ ಮುತ್ತಿ ಚೋಳ, ಪಾಂಡ್ಯ, ಕೇರಳದ ರಾಜ್ಯವನ್ನ ಜಯಿಸ್ತಾನೆ. ಗಂಗರ ಸೇನಾನಿಗಳನ್ನ ನಿರ್ದಯವಾಗಿ ಕೊಂದು ಹಾಕ್ತಾನೆ. ಕ್ರಿಸ್ತಶಕ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ವಿಷ್ಣುವರ್ಧನನ ಮರಣದ ನಂತರ ವ್ಯಂಗ್ಯ ಚಾಳುಕ್ಯರ ರಾಜನಾದಂತಹ ಎರಡನೇ ವಿಜಯಾದಿತ್ಯ ರಾಷ್ಟ್ರಕೂಟರ ಪರಮಾಧಿಕಾರವನ್ನ ಧಿಕ್ಕರಿಸ್ತಾನೆ. ಈ ನಡುವೆ ವಿಜಯಾದಿತ್ಯನಿಗೂ ಅವನ ತಮ್ಮ ಭೀಮನಿಗೂ ಸಿಂಹಾಸನಕ್ಕಾಗಿ ಕಲಹ ಏರ್ಪಟ್ಟಿತು. ಭೀಮ ಗೋವಿಂದನ ಸಹಾಯವನ್ನ ಕೇಳ್ಕೊಂಡು ಹೋಗ್ತಾನೆ. ಗೋವಿಂದ ವ್ಯಂಗ್ಯ ವ್ಯವಹಾರದಲ್ಲಿ ತಲೆ ಹಾಕಿ ಸಿಂಹಾಸನವನ್ನ ಭೀಮನಿಗೆ ದೊರಕಿಸ್ಕೊಡ್ತಾನೆ. ಭೀಮ ಗೋವಿಂದನಿಗೆ ಹೊಸ ರಾಜಧಾನಿ ಮಾನ್ಯಕೇಟವನ್ನು ನಿರ್ಮಿಸಲು ನೆರವಾಗ್ತಾನೆ. ಮಹಾಪ್ರಚಂಡನಾಗಿ ತನ್ನ ಆಗ್ನೇಯ ದಿಗ್ವಿಜಯಗಳಿಂದ ಕೀರ್ತಿಶಾಲಿಯಾಗಿದ್ದಂತಹ ಮೂರನೇ ಗೋವಿಂದನ ಸಾಹಸ ಪರಾಕ್ರಮ ಸಿಂಹಳದ ರಾಜನನ್ನ ಭಯಭೀತಿಗೊಳಿಸುತ್ತದೆ. ಸಿಂಹಳದ ರಾಜನು ತಾನಾಗಿಯೇ ಬಂದು ಗೋವಿಂದನಿಗೆ ತನ್ನ ಮತ್ತು ತನ್ನ ಸಚಿವರ ಪ್ರತಿಮೆಗಳನ್ನು ಒಪ್ಪಿಸಿ ಶರಣಾಗ್ತಾನೆ. ಗೋವಿಂದ ಅವುಗಳನ್ನು ತನ್ನ ವಿಜಯದ ಕುರುವಾಗಿ ಮಾಳಖೇಡದ ಶಿವಾಲಯದಲ್ಲಿಡಲು ಕಳಿಸ್ತಾನೆ. ಮೂರನೇ ಗೋವಿಂದ ರಣವಿಕ್ರಮನಾದಂತೆ ಉತ್ತಮ ರಾಜತಂತ್ರ ನಿಪುಣನು, ದೂರದೃಷ್ಟಿ ಉಳ್ಳವನೂ ಆಗಿದ್ದ. ಅವನು ಗೆದ್ದ ರಾಜ್ಯಗಳನ್ನು ಎಂದೂ ದೂರಾಕ್ರಮಿಸಲಿಲ್ಲ. ಸೋತ ರಾಜರಿಂದ ಕಪ್ಪ ಕಾಣಿಕೆಯನ್ನು ಪಡೆದು ಅವರ ರಾಜ್ಯವನ್ನು ಮರಳಿ ಅವರಿಗೇ ಕೊಟ್ಟನು. ಸೋತವರನ್ನ ಅತೃಪ್ತಿಗೊಳಿಸುವುದು ಕ್ಷೇಮವಲ್ಲ ಅನ್ನುವುದು ಅವನು ಅರ್ಥಕೊಂಡಿದ್ದ. ಉದಾಹರಣೆಗೆ ಸ್ತಂಭ ಶಿವಮಾರ ತನಗೆ ದ್ರೋಹ ಬಗೆದಿದ್ರೂ ಅವರನ್ನ ಉದಾರತೆಯಿಂದ ನೋಡಿದ. ಉತ್ತರ ಭಾರತದ ರಾಜ್ಯಗಳನ್ನು ತನ್ನ ಹಿಡಿತಕ್ಕೆ ತಂದುಕೊಳ್ಳಲಿಲ್ಲ. ಗುಜರಾತ್ ಮಾಳ್ವಗಳಿಗೆ ಸಹೋದರ ಇಂದ್ರನನ್ನ ರಾಜ್ಯಪಾಲನಾಗಿ ನೇಮಿಸ್ತಾನೆ. ಅನಂತರ ಕರ್ಕ ಸುವರ್ಣ ವರ್ಷ ಅಲ್ಲಿನ ರಾಜ್ಯಪಾಲನಾಗ್ತಾನೆ. ಇವೆಲ್ಲ ಗೋವಿಂದನ ದೂರದೃಷ್ಟಿಗೆ ಸಾಕ್ಷಿಯಾಗಿವೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ರಾಷ್ಟ್ರಕೂಟರ ಸಾಮ್ರಾಜ್ಯದಲ್ಲಿ ಬರುವಂತಹ ಒಬ್ಬ ಮಹಾನ್ ವೀರ ಮೂರನೇ ಗೋವಿಂದನ ಬಗ್ಗೆ ಸಾಕಷ್ಟು ಮಾಹಿತಿನ ತಿಳ್ಕೊಂಡ್ವಿ. ಮೂರನೇ ಗೋವಿಂದನ ನಂತರ ರಾಷ್ಟ್ರಕೂಟರ ಸಾಮ್ರಾಜ್ಯದಲ್ಲಿ ಏನಾಯಿತು, ರಾಷ್ಟ್ರಕೂಟರ ಸಾಮ್ರಾಜ್ಯದ ಪತನ ಹೇಗಾಯಿತು, ಈ ಎಲ್ಲ ವಿಷಯಗಳನ್ನ ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನನಗೆ ಇನ್ನೂ ಹೆಚ್ಚು ವಿಡಿಯೋನ ಮಾಡೋದಕ್ಕೆ ಪ್ರೋತ್ಸಾಹನ ಕೊಡುತ್ತೆ. ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನಮ್ಮ ಕರ್ನಾಟಕದ ಇತಿಹಾಸನ ತಿಳ್ಕೊಳ್ಳೋದಕ್ಕೆ ಅವ್ರಿಗೂ ಕೂಡ ಸಹಾಯ ಮಾಡಿ.